ಹಲೋ ಎಲ್ರಿಗೂ ನಮಸ್ಕಾರ. ಆರ್ ಸಿ ಬಿ ಬಿಗಿ ಬೌಲಿಂಗ್ ದಾಳಿಗೆ ಸಿ ಎಸ್ ಕೆ ಬ್ಯಾಟ್ಸ್ಮನ್ಸ್ ತತ್ತರಿಸಿ ಹೋದರು ಅಂತಲೇ ಹೇಳ್ಬೋದು. ಸಖತ್ತಾಗಿರೋ ಮ್ಯಾಚ್ ಆಗಿತ್ತು. R C B almost one sided ಅಲ್ಲಿ ಮ್ಯಾಚನ್ನು ವಿನ್ ಮಾಡಿದ್ರು ವಿನ್ ಆದರು ಅಂತಲೇ ಹೇಳ್ಬೋದು. ಸೊ ಬ್ಯಾಟಿಂಗ್ನಲ್ಲಿ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಲ್ಲದೆ ಬಾಲಿಂಗ್ನಲ್ಲಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಸಖತ್ತಾಗಿರೋ ಮ್ಯಾಚ್, ಅದು ಕೂಡ ಸಿ ಎಸ್ ಕೆ ವಿರುದ್ಧ ವಿನ್ ಆಗಿದ್ದಂತೂ ತುಂಬಾ ಖುಷಿಯಾಗಿರುತ್ತೆ. ಎಸ್ಪೆಷಲಿ ಈ ಮ್ಯಾಚ್ಗೆ ಕಾಯ್ತಾ ಇರೋದು ಕಾಯ್ತಾ ಇರೋದು I P ಎಲ್ಲಲ್ಲಿ, ಯಾಕಂದರೆ ಅಷ್ಟೊಂದು ಇಂಟೆನ್ಸ್ ಆಗಿರುತ್ತೆ ಈ ರೈವಲ್ ಆನ್ the field, ಹಾಗೆಯೇ ಆಫ್ the field fans ಕೂಡ ಅದೇ ರೀತಿ ರೈವಲ್ ಇರುತ್ತೆ. ಸೊ ಸಖತ್ತಾಗಿರೋ ಮ್ಯಾಚ್ ಆಗಿತ್ತು ಇದು. ಸೊ ಚೀಪಾಕ್ನಲ್ಲಿ ಎರಡು ಸಾವಿರದ ಎಂಟರ ಬಳಿಕ ಅಂತೂ ಫೈನಲಿ ವಿನ್ ಆಗಿದ್ದೀವಿ ಆರ್ ಸಿ ಬಿ ನಾವು. ಸೊ ಹಲವಾರು ವರ್ಷಗಳ ಬಳಿಕ ಅಲ್ಲಿ ವಿನ್ ಆದಂತಾಗತ್ತೆ. ಸೊ ಕೇವಲ ಎರಡನೇ ಗೆಲುವು ಇದು ಆರ್ ಸಿ ಬಿದು ಚೀಪಾಕ್ನಲ್ಲಿ. ಸೊ ಎರಡು ಸಾವಿರದ ಎಂಟರ ಬಳಿಕ ಇವಾಗ ವಿನ್ ಆಗ್ತಿರೋದು. ಸೊ ಸಖತ್ತಾಗಿರೋ ಗೆಲುವು, ಒನ್ ಟು ಬಿ ರಿಮೆಂಬರ್ ಅಂತಲೇ ಹೇಳ್ಬೋದು. ಸೊ ಮೊದಲಾಗಿ ಹೇಳ್ಬೇಕು ಅಂದರೆ, ಮೊದಲು ಟಾಸ್ ಗೆದ್ದ ಗಾಯಕ್ವಾಡ್ ಅವರು ಬಾಲಿಂಗ್ ತಗೊಳ್ತಾರೆ, ಚೇಸ್ ಮಾಡ್ತೀವಿ ಅಂತ. So R C B batting ಒಳ್ಳೆ ಆರಂಭ ಸಿಗುತ್ತೆ ಹೋದ ಮ್ಯಾಚ್ ಥರನೇ. ಫಿಲಿಪ್ ಸಾಲ್ಟ್ ಅದ್ಭುತವಾದ ಆರಂಭವನ್ನು ಕೊಡ್ತಾರೆ, ಸಖತ್ತಾಗಿರೋ ಇನ್ನಿಂಗ್ಸನ್ನು ಆಡ್ತಾರೆ. ಒಂದು ಕಡೆ ವಿರಾಟ್ ಕೊಹ್ಲಿ ಸ್ಟ್ರಗಲ್ ಮಾಡ್ತಾಯಿದ್ರು ಕೂಡ ರನ್ ರೇಟ್ಗೆ ಏನೂ ತೊಂದರೆ ಆಗಿಲ್ಲ, ಆ ಥರ ನೋಡಿಕೊಂಡ್ರು ಫಿಲ್ ಸಾಲ್ಟ್ ಅವರು. ಮೊದಲು ಸಖತ್ತಾಗಿರೋ ಅಶ್ವಿನ್ ಅವ್ರಿಗೂ ಕೂಡ ಟಾರ್ಗೆಟ್ ಮಾಡ್ತಾರೆ ಪವರ್ ಪ್ಲೇನಲ್ಲಿ. ಸೊ ಹಾಗಾಗಿ ಸಖತ್ತಾಗಿರೋ ಇನ್ನಿಂಗ್ಸ್ ಬರ್ತಾ ಇತ್ತು ಫಿಲ್ ಸಾಲ್ಟ್ ಅವರಿಂದ. ಆದರೆ ಒಂದು ಅದ್ಭುತವಾದ ಸ್ಟಂಪಿಂಗ್ ಮಾಡಿದ್ರು ಧೋನಿ, ಇದರಿಂದ ಫಿಲ್ ಸಾಲ್ಟ್ ಅವರು ಔಟ್ ಆಗಬೇಕಾಗಿ ಬರುತ್ತೆ. ಸೊ ವಿರಾಟ್ ಕೊಹ್ಲಿ ಇನ್ನೊಂದು ಕಡೆ ಸ್ಟ್ರಗಲ್ ಮಾಡ್ತಾ ಇರ್ತರು ಮಾಡ್ತಾ ಇರ್ತಾರೆ. ಸೊ ಆದರೆ ಪಡಿಕ್ಕಲ್ ಬಂದು ಅವರ ಪ್ರೆಷರನ್ನು ರಿಲೀಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸಖತ್ತಾಗಿರೋ ಕ್ಯಾಮಿಯೋ ಆಡ್ತಾರೆ ದೇವದತ್ ಪಡಿಕ್ಕಲ್ ಅವರು. ಸೊ ಅವರು ಸ್ಲೋ ಆಡ್ತಾರೆ ಅಂತ ಹಲವಾರು ಪ್ರಶ್ನೆಗಳು ಬಂದಿತ್ತು, ಆದರೆ ಇವತ್ತು ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದಾರೆ. ಹದಿನಾಲ್ಕು ಬಾಲ್ನಲ್ಲಿ ಇಪ್ಪತ್ತೇಳು ರನ್ ಸಖತ್ತಾಗಿರೋ ಇನ್ನಿಂಗ್ಸ್ ಆಡಿದ್ರು ಅಂತಲೇ ಹೇಳ್ಬೋದು. ಒಂದೊಳ್ಳೆ ಕ್ಯಾಮಿಯೋ ಆಡಿ ಔಟ್ ಆಗ್ತಾರೆ, ಅನ್ಫಾರ್ಚುನೇಟ್ಲಿ ಔಟ್ ಆಗಬೇಕಾಗಿ ಬರುತ್ತೆ. ಎರಡು ಬೌಂಡ್ರಿ ಹಾಗೂ ಎರಡು ಸಿಕ್ಸ್ ಸಹಿತ ಇಪ್ಪತ್ತೇಳು ರನ್ ನೋಡ್ತಿದ್ರು. ಸೊ ನಂತರ ನಮ್ಮ ಕ್ಯಾಪ್ಟನ್ ರಜತ್ ಪಾಟಿದಾರ್ ಬರ್ತಾರೆ. ಸೊ ಒಂದೆರಡು ಕ್ಯಾಚ್ ಡ್ರಾಪ್ ಕೂಡ ಆಯಿತು ಅವ್ರದ್ದು, ಅದನ್ನು ಸರಿಯಾಗಿಯೇ ಯೂಸ್ ಮಾಡಿಕೊಂಡು ಸಖತ್ತಾಗಿರೋ ಇನ್ನಿಂಗ್ಸನ್ನು ಬಿಲ್ಡ್ ಮಾಡ್ತಾರೆ. ವಿರಾಟ್ ಕೊಹ್ಲಿ ಅವರು ಕೂಡ ಮೊದಲು ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಾಯಿದ್ರು ಕೂಡ, ಆಮೇಲೆ ಪತಿರಾಣ ಅವ್ರಿಗೆ ಒಂದು ಸಿಕ್ಸ್ ಫೋರ್ ಎಲ್ಲ ಹಾಕಿ ಅವರು ಕೂಡ ಅಲ್ಲಿ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅನ್ನೋಷ್ಟರಲ್ಲಿ ಔಟ್ ಆಗ್ತಾರೆ ಅನ್ಫಾರ್ಚುನೇಟ್ಲಿ. ನೂರ್ ಅಹಮದ್ ಅವ್ರಿಗೆ ಮೂವತ್ತೊಂದು ರನ್ ಗಳಿಸಿ ಸ್ಲೋ ಇನ್ನಿಂಗ್ಸ್ ಆಗುತ್ತೆ ಇದು. ವಿರಾಟ್ ಕೊಹ್ಲಿ ಅವ್ರದ್ದು ಮೂವತ್ತು ಬಾಲ್ನಲ್ಲಿ ಮೂವತ್ತೊಂದು ರನ್ ಹೊಡಿತಾರೆ. ಸೊ ಆಮೇಲೆ ಎಕ್ಸಲರೇಟ್ ಮಾಡಿ ಮ್ಯಾಚ್ ಫಿನಿಶ್ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು, ಆದರೂ ಕೂಡ ಆಮೇಲೆ ಸ್ವಲ್ಪ ಟ್ರೈ ಮಾಡಿದರು. ಆದರೆ ಮೊದಲ ಬಾಲ್ನಿಂದನೂ ಹಿಟ್ ಮಾಡೋದಕ್ಕೆ ಟ್ರೈ ಮಾಡಿದರು, ಅದೇ ಖುಷಿ ವಿಚಾರ. ಸೊ ಇನ್ನು ಪತಿದಾರ್ಗೆ ಬೀಳುತ್ತೆ ಮ್ಯಾಚ್ ಫಿನಿಶ್ ಮ್ಯಾಚ್ ಫಿನಿಶ್ ಮಾಡೋ ಜವಾಬ್ದಾರಿ, ಅದನ್ನು ಸಖತ್ತಾಗಿ ನಿಭಾಯಿಸ್ತಾರೆ. ಒಂದೆರಡು ಲಕ್ ಕೂಡ ಅವರ ಫೇವರ್ ಆಗಿ ಹೋಯಿತು ಅಂತಲೇ ಹೇಳ್ಬೋದು. ಸೊ ಅದನ್ನು ಕೂಡ ಪತಿದಾರ್ ಅವರು ಸಖತ್ತಾಗೇ ಯೂಸ್ ಮಾಡ್ಕೊಳ್ತಾರೆ. ಸೊ ಮೂವತ್ತೆರಡು ಬಾಲ್ನಲ್ಲಿ ಐವತ್ತೊಂದು ರನ್ ಗಳಿಸ್ತಾರೆ ಪತಿದಾರ್ ಅವರು. ಪತಿರಾಣ ಅವ್ರಿಗೆ ಹತ್ತೊಂಬತ್ತನೇ ಓವರ್ನಲ್ಲಿ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಅದೇ ಓವರ್ನಲ್ಲಿ ಮತ್ತೊಂದು ವಿಕೆಟ್ ಬೀಳುತ್ತೆ. ಸೊ ಪತಿರಣ ಎರಡು ವಿಕೆಟ್ ತೆಗಿತಾರೆ ಹತ್ತೊಂಬತ್ತು ಓವರ್ನಲ್ಲಿ. ಸಖತ್ತಾಗಿರೋ ಹತ್ತೊಂಬತ್ತನೇ ಓವರ್ ಬಂತು. ಇನ್ನು ಇಪ್ಪತ್ತನೇ ಓವರ್ನಲ್ಲಿ ಟಿಮ್ ಡೇವಿಡ್ ಅವರು ಸಖತ್ತಾಗಿರೋ ಫಿನಿಶನ್ನು ಕೊಡ್ತಾರೆ. ಆರ್ ಸಿ ಬಿಗೆ ಅಡಿಷ್ನಲ್ ರನ್ನನ್ನು ಆ್ಯಡ್ ಮಾಡ್ತಾರೆ ಅಂತ ಹೇಳ್ಬೋದು. ಮೂರು ಸಿಕ್ಸನ್ನು ಹೊಡೆದಿದ್ದಾರೆ ಕೊನೆಯ ಓವರ್ನಲ್ಲಿ ಸ್ಯಾಮ್ ಕರನ್ ಅವ್ರಿಗೆ. ಆ ಥರ ಸ್ಲೋ ಬಾಲ್ಗಳನ್ನು ಹಾಕ್ತಾಯಿದ್ರು ಕೂಡ ಹೊರಗಡೆ ಹಾಕಿದ್ರು ಬಾಲನ್ನು ಟಿಮ್ ಡೇವಿಡ್ ಅವರು. ಎಂಟು ಬಾಲ್ನಲ್ಲಿ ಇಪ್ಪತ್ತೆರಡು ರನ್ಗಳ ಲಾಸ್ಟ್ ಪುಷ್ ಕೊಟ್ಟರು ಅಂತಲೇ ಹೇಳ್ಬೋದು ಆರ್ ಸಿ ಬಿಗೆ. ಸೊ ಮೂರು ಸಿಕ್ಸ್ ಹಾಗೂ ಒಂದು ಬೌಂಡ್ರಿ ಸಹಿತ ಇಪ್ಪತ್ತೆರಡು ರನ್ ಹೊಡೆಯೋ ಮುಖಾಂತರ ಆರ್ ಸಿ ಬಿ ಮೊತ್ತವನ್ನು ನೂರ ತೊಂಬತ್ತಾರಕ್ಕೆ ಏರಿಸ್ತಾರೆ. ಒನ್ ಸೆವೆಂಟಿನೇ ಪಾಸ್ ಸ್ಕೋರ್ ಅಂತ ಹೇಳ್ತಾ ಇದ್ರು ಇಲ್ಲಿ. ಸೊ ಅಡಿಷನಲ್ ಇಪ್ಪತ್ತಾರು ರನ್ ಆ್ಯಡ್ ಆಗಿತ್ತು ಆರ್ ಸಿ ಬಿಗೆ. ಸೊ ಅದನ್ನು ಅಡ್ವಾಂಟೇಜ್ ಆಗಿ ಖಂಡಿತವಾಗ್ಲೂ ತಗೊಂಡ್ರು ಅಂತಲೇ ಹೇಳ್ಬೋದು. ಸಿ ಎಸ್ ಕೆ ರನ್ ಪ್ರೆಷರ್ನಿಂದ ಹೆಜಲ್ವುಡ್ ಅವರ ಬೆಂಕಿ ಬೌಲಿಂಗ್ಗೆ ತತ್ತರಿಸಿದ್ರು ಅಂತಲೇ ಹೇಳ್ಬೋದು. ಮೊದಲ ಓವರ್ನಲ್ಲೇ ಎರಡು ವಿಕೆಟ್ ಪಡಿತಾರೆ ಹೆಜಲ್ವುಡ್ ಅವರು. ರಾಹುಲ್ ತ್ರಿಪಾಠಿ ಅವರನ್ನು ಔಟ್ ಮಾಡ್ತಾರೆ. ಹಾಗೆಯೇ C S K captain Ruturaj Gaikwad ಅವರನ್ನು ಕೂಡ ಒಂದೇ ಓವರ್ನಲ್ಲಿ ಔಟ್ ಮಾಡ್ತಾರೆ. ಸೊ ಇದರೊಂದಿಗೆ ಸಿ ಎಸ್ ಕೆ ಎಂಟಕ್ಕೆ ಎರಡು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿರುತ್ತೆ. ಸೊ ಒಂದು ಕಡೆ ರವೀಂದ್ರ ಚೆನ್ನಾಗಿ ಆಡ್ತಾಯಿದ್ರು, ಅವ್ರಿಗೆ ಯಾರು ಸಪೋರ್ಟ್ ಕೊಡೋದಿಲ್ಲ. ದೀಪಕ್ ಕೂಡ ಅವರನ್ನ ಭುವನೇಶ್ವರ್ ಕುಮಾರ್ ಅವರು ತೆಗಿತಾರೆ. ಇನ್ಫ್ಯಾಕ್ಟ್ ಒಂದು ಒಳ್ಳೆ ರಿವ್ಯೂ ಬಂತು ಅಂತಲೇ ಹೇಳ್ಬೋದು ಆರ್ ಸಿ ಬಿ ತಂಡದಿಂದ. ಸೊ ಅದಾದ ಬಳಿಕ ಸ್ಯಾಮ್ ಕರನ್ ಕೂಡ ಸಖತ್ತಾಗಿ ಸ್ಟ್ರಗಲ್ ಮಾಡಿ ಹೋದರು ಅಂತಲೇ ಹೇಳ್ಬೋದು. ಸೊ ಅವ್ರನ್ನ ಲಿವಿಂಗ್ ಸ್ಟೋನ್ ತೆಗಿತಾರೆ. ಲಿವಿಂಗ್ ಸ್ಟೋನ್ ಇವತ್ತು ಸಖತ್ತಾಗಿರೋ ಪರ್ಫಾರ್ಮೆನ್ಸನ್ನು ಕೊಟ್ಟರು ಬೌಲಿಂಗ್ನಲ್ಲಿ. ಸೊ ಅವರ ವ್ಯಾಲ್ಯೂ ಏನಿದೆ ಅಂತ ತೋರಿಸ್ತಾ ಇದ್ದಾರೆ. ಲೆಫ್ಟ್ ಹ್ಯಾಂಡರ್ಸ್ ಇರೋದ್ರಿಂದ ಇವರು ಆಫ್ ಸ್ಪಿನ್ ಲೆಗ್ ಸ್ಪಿನ್ ಎರಡು ಆಪ್ರೇಟ್ ಮಾಡ್ತಾರೆ. So leg off spin operate ಮಾಡಿದ್ರು ಲೆಫ್ಟ್ ಹ್ಯಾಂಡರ್ಸ್ ಎರಡು. ತುಂಬಾ ಲೆಫ್ಟ್ ಹ್ಯಾಂಡರ್ಸ್ ಇರೋದ್ರಿಂದ ಸಿ ಎಸ್ ಕೆ ತಂಡದಲ್ಲಿ ಲಿವಿಂಗ್ ಸ್ಟೋನ್ ನಾಲ್ಕು ಓವರು ಕಂಪ್ಲೀಟ್ ಮಾಡ್ತಾರೆ ಇವತ್ತು. ಸೊ ಹಾಗಾಗಿ ಸಖತ್ತಾಗಿರೋ ಬೌಲಿಂಗ್ ಬರುತ್ತೆ ಲಿವಿಂಗ್ ಸ್ಟೋನ್ ಅವರಿಂದ. ಸ್ಯಾಮ್ ಕರನ್ ಅವರು ಔಟ್ ಮಾಡ್ತಾರೆ. ಇನ್ನು ಯಶ್ ದಯಾಳ್ ಅದಾದ ಬಳಿಕ ಒಂದೇ ಓವರ್ನಲ್ಲಿ ಎರಡು ವಿಕೆಟ್ ತೆಗಿತಾರೆ. ಮೊದಲು ಶಿವಮ್ do Rachin ರವೀಂದ್ರನ ಬೋಲ್ಡ್ ಮಾಡ್ತಾರೆ, ಆಮೇಲೆ ಶಿವಮ್ ಡುಬೆ ಅವ್ರನ್ನ ಬೋಲ್ಡ್ ಮಾಡ್ತಾರೆ ಒಂದೇ ಓವರ್ನಲ್ಲಿ. ಗೇಮ್ ಚೇಂಜಿಂಗ್ ಓವರ್ ಆಯಿತು ಅಂತಲೇ ಹೇಳ್ಬೋದು. ರನ್ ರೇಟ್ ಆವಾಗಲೇ ಕುಸಿದು ಬಿದ್ದಿತ್ತು, ಅದಾದ ಬಳಿಕ ಇನ್ನೂ ಕೂಡ ಡೌನ್ ಆಯಿತು ಅಂತಲೇ ಹೇಳ್ಬೋದು. ಜಡೇಜಾ ಹತ್ತೊಂಬತ್ತು ಬಾಲ್ನಲ್ಲಿ ಇಪ್ಪತ್ತೈದು ಹೊಡಿತಾರೆ. ಧೋನಿ ಲಾಸ್ಟಲ್ಲಿ ಬಂದು ಸ್ವಲ್ಪ ರನ್ಸನ್ನು ಹೊಡಿತಾರೆ ಅಂತಲೇ ಹೇಳ್ಬೋದು. ಸೊ ಆದರೂ ನೂರ ನಲವತ್ತ ಆರೇ ಹೊಡೆಯೋಕ್ಕಾಗಿರೋದು ಸಿ ಎಸ್ ಕೆ ತಂಡಕ್ಕೆ. ಆರ್ ಸಿ ಬಿಗೆ ಐವತ್ತು ರನ್ಗಳ ಭರ್ಜರಿಯಾದ ಜಯ ಸಿಗುತ್ತೆ. ಸೊ ಧೋನಿ ತುಂಬಾ ಕೆಳಗೆ ಆಡ್ತಾ ಇದ್ದಾರೆ, ನಂಬರ್ ನೈನ್ ಬರ್ತಾ ಇದ್ದಾರೆ. ಸೊ ಇದು ಯಾಕೆ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ C S K management. So ಕೊನೆಗೆ ಸ್ವಲ್ಪ ಫ್ಯಾನ್ಸ್ಗಂತೂ ಖುಷಿ ಕೊಟ್ಟರು ಧೋನಿ ಅಂತಲೇ ಹೇಳ್ಬೋದು, ಹದಿನಾರು ಬಾಲ್ನಲ್ಲಿ ಮೂವತ್ತು ರನ್ ಹೊಡೆಯೋ ಮುಖಾಂತರ. ಆದರೂ ಅದು ಗೆಲ್ಲೋದಕ್ಕೆ ಸಾಧ್ಯ ಆಗಲ್ಲ, ಯಾಕಂದರೆ ಖಂಡಿತವಾಗ್ಲೂ ಮೊತ್ತ ತುಂಬಾ ಇತ್ತು ಆರ್ ಸಿ ಬಿ ಹೊಡೆದಿರೋದು. ಆ ಥರ ಬ್ಯಾಟಿಂಗ್ ಇದೆ ನಮ್ಮದು ಖಂಡಿತವಾಗ್ಲೂ. ಸಖತ್ತಾಗಿರೋ ಪ್ಲೇಯಿಂಗ್ ಇಲೆವೆನ್ ಥರನೇ ಕಾಣ್ತಾ ಇದೆ, ಸಖತ್ತಾಗಿರೋ ಸ್ಕ್ವಾಡ್ ಥರ ಕಾಣ್ತಾ ಇದೆ ಆರ್ ಸಿ ಬಿ ಈ ಸೀಸನ್ನಲ್ಲಿ. ಯಾಕಂದರೆ ಬಾಲಿಂಗ್ ಬ್ಯಾಟಿಂಗ್ ಎರಡೂ ಕೂಡ ಡೆಡ್ಲಿ ಆಗಿದೆ ಅಂತಲೇ ಹೇಳ್ಬೋದು. ಭುವಿ ಮತ್ತು ಹೆಜಲ್ವುಡ್ ಅವರ ಕಾಂಬೋ ಸಖತ್ತಾಗಿ ವರ್ಕ್ ಆಗುತ್ತೆ ಅಂತ ಅನಿಸ್ತಾ ಇದೆ. ಮಿಡ್ಲ್ ಓವರ್ನಲ್ಲಿ ಯಶ್ ದಯಾಳ್ ಬಾಲ್ ಕೊಟ್ಟರೆ ಅವರು ಕೂಡ ಸಖತ್ತಾಗಿ ಆಪ್ರೇಟ್ ಮಾಡ್ತಾರೆ. ಕೃಣಾಲ್ ಪಾಂಡ್ಯ, ಸುಯಶ್ ಅಂತ ಸ್ಪಿನ್ನರ್ ಕೂಡ ಇದ್ದಾರೆ. ಲಿವಿಂಗ್ ಸ್ಟೋನ್ ಕೂಡ ಆಪ್ಷನ್ ಆಗ್ತಾರೆ. ಸೊ ಬೇಕಾದ ಟೈಮ್ನಲ್ಲಿ ವಿಕೆಟ್ ತೆಕ್ಕೊಳ್ತಾರೆ. ಸೊ ಬಾಲಿಂಗ್ ಕೂಡ ಸಖತ್ತಾಗಿ ಸ್ಟ್ರಾಂಗ್ ಆಗಿದೆ ಆರ್ ಸಿ ಬಿ ತಂಡದ್ದು. ಬ್ಯಾಟಿಂಗ್ ಅಂತೂ ಕೇಳೋದೇನೆ ಬೇಡ.
ನಂಬರ್ ಸೆವೆನ್ ಏಯ್ಟ್ ತನಕನೂ ಬ್ಯಾಟಿಂಗ್ ಇದೆ. ಸೊ ಹಾಗಾಗಿ ಸಖತ್ತಾಗಿರೋ ಟೀಮ್ ಕರೆದಿದ್ದಾರೆ ಈ ಸರಿ. ಸಖತ್ತಾಗಿರೋ ಪರ್ಫಾರ್ಮೆನ್ಸ್ ಕೂಡ ಬರ್ತಾ ಇದೆ. ಎರಡಕ್ಕೆ ಎರಡು ವಿನ್ ಆಗೋ ಮುಖಾಂತರ ಟೇಬಲ್ ಟಾಪರ್ಸ್ ಆಗಿಯೇ ಉಳಿತೀವಿ ನಾವು. ಎರಡು ಪಾಯಿಂಟ್ ಒಂದು ರನ್ ರೇಟ್ನೊಂದಿಗೆ, ಸಖತ್ತಾಗಿರೋ ರನ್ ರೇಟ್ನೊಂದಿಗೆ ಕೂಡ ಟಾಪ್ನಲ್ಲೇ ಉಳಿತೀವಿ ನಾವು. ಸೊ ಸಖತ್ತಾಗಿರೋ ಸೀಸನ್ ಆಗ್ತಾ ಇದೆ ಆರ್ ಸಿ ಬಿಗೆ. ಇದೇ ರೀತಿ ಮುಂದುವರ್ಕೊಂಡು ಹೋಗಲಿ ಈ ಸೀಸನ್ ಫುಲ್ ಅಂತ ನಾವು ಆಶಿಸೋಣ. ಸೊ ಇವತ್ತಿನ ಮ್ಯಾಚ್ನ ಕುರಿತು ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಅಂದರೆ ಯಾವಾಗಲೂ ಫ್ಯಾನ್ ವಾರ್ ಇದ್ದಿದ್ದೇನೆ. So R C B fans ಎಲ್ಲ ಕಮೆಂಟ್ ಹಾಕ್ಬಿಟ್ರಪ್ಪ ಇವತ್ತಿನ ಮ್ಯಾಚ್ ಬಗ್ಗೆ ಏನಾಗ ಅನಿಸ್ತಾ ಇದೆ ಅಂತ. ಸೊ ಹೆಚ್ಚಿನ ವಿಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.